ಗುರುವಿಗೆ ಶರಣು, ಸದ್ಗುರುವಿಗೆ ಶರಣು. ಪ್ರಥಮದಲ್ಲಿ ನಮ್ಮ ಗುರುಗಳಿಗೆ ನಾಮದೇವಗೌಡ ಅವಧೂತ ರಾಜಯೋಗಿ ಅವರ ಚರಣಾರವಿಂದರಲ್ಲಿ ಶರಣ ಶರಣಾರ್ಥಿ ಎಂದು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ಆತ್ಮಗಳಿಗೆ ಶರಣ ಶರಣಾರ್ಥವನ್ನು ತಿಳಿಸುತ್ತಾ, ಇವತ್ತಿನ ವಿಷಯ ತ್ರಿವಿಧ ಲಿಂಗವನರಿತು ಆಚರಿಸಿದರೆ ಭವಂ ನಾಸ್ತಿ. ವಿಶೇಷ ಒಂದು ಶರಣರು ಒಂದು ಪದದಲ್ಲಿ ಹೇಳ್ತಾರೆ, ಯಾಕೆ ಬಡ್ದಾಡ್ತಿ ತಮ್ಮ ಮಾಯ ಮೆಚ್ಚಿ ಸಂಸಾರ ಮೆಚ್ಚಿ, ನೀನು ಹೋದೈತೆ ತಮ್ಮ ಮಣ್ಣ ಮುಚ್ಚಿ ಕಣ್ಣ ಮುಚ್ಚಿ. ಈ ಲೌಕಿಕದೊಳಗ ನಾವೆಲ್ಲ ಬಡ್ದಾಡ್ತೇವೆ. ನಾನು, ನಂದು, ಅಧಿಕಾರ, ಆಸ್ತಿ, ಅಂತಸ್ತು ಇದ್ರಾಗ ಮೆಚ್ಚಿ ನಮ್ಮನ್ನ ನಾವು ಮರೆತು ಕಷ್ಟ ಪಡಕತ್ತೀವಿ. ಶರಣರು ಹೇಳ್ತಾರಲ್ಲ, ತಮ್ಮನ್ನ ತಾವು ತಿಳ್ಕೊಬೇಕಂತ. ತಮ್ಮನ್ನ ತಾವು ತಿಳಿದ ಮೇಲೆ ಬದುಕಕ್ಕೆ ಬರ್ತೈತಿ, ಜೀವನ ನಡ್ಸಕ್ ಬರ್ತೈತಿ ಅಂತ. ಅದ್ರ ಬಗ್ಗೆ ಒಂದು ವಚನ ಹೇಳ್ತಾರ ಪ್ರಭುದೇವರು. ಲಿಂಗ ಹೊರಗು ಒಳಗು ಬಲ್ಲರೆ ನೀವು ಹೇಳರಯ್ಯ, ಲಿಂಗನು ಎಡಕ್ಕೋ ಬಲಕ್ಕೋ ಬಲ್ಲರೆ ನೀವು ಹೇಳರಯ್ಯ, ಲಿಂಗನು ಸ್ಥೂಲವೋ ಸೂಕ್ಷ್ಮವೋ ಬಲ್ಲರೆ ನೀವು ಹೇಳರಯ್ಯ, ಲಿಂಗನು ಹಿಂದೋ ಮುಂದೋ ಬಲ್ಲರೆ ನೀವು ಹೇಳರಯ್ಯ. ನೋಡು, ಗುಹೇಶ್ವರ ಲಿಂಗವನು. ಗುಹೇಶ್ವರ ಲಿಂಗ ಅಂದ್ರ ಒಳಗೈತೇನು ಹೊರಗೈತೆ ಗೊತ್ತಿದ್ರೆ ನೀವು ಹೇಳ್ರಂತಾರ ಅವರು. ಆಮೇಲೆ ಎಡಗಡೆಗೆ ಐತೆ ಬಲಗಡೆಗೆ ಐತೆ ಗೊತ್ತಿದ್ರೆ ಹೇಳ್ರಂತಾರ ಅವರು. ಏನು ಸ್ಥೂಲ ಏನು ಸೂಕ್ಷ್ಮ ಲಿಂಗ ನೋಡ್ರಿ. ಲಿಂಗ ಮತ್ತು ಪ್ರಾಣವು ಪ್ರಾಣ ಲಿಂಗವು ಬಲ್ಲರೆ ನೀವು ಹೇಳರಯ್ಯ ಗುಹೇಶ್ವರ ಲಿಂಗವನು.
ಈಗ ಎಡಕ್ಕ ಲಿಂಗ ಐತೆ ಅಂತಂದ್ರ ಬಲಗಡೆಗೆ ಇಲ್ಲ, ಮತ್ತೆ ಬಲಗಡೆಗೆ ಇಲ್ಲ, ಬಲಗಡೆಗೆನೆ ಲಿಂಗ ಐತಿ, ಎಡಗಡೆಗೆನೆ ಲಿಂಗ ಐತಿ, ಮುಂದನೆ ಐತಿ, ಹಿಂದನೆ ಐತಿ. ಮತ್ತೆ ಸ್ಥೂಲದೊಳಗೈತಿ ಏನಂದ್ರೆ ಸ್ಥೂಲದೊಳಗನೆ ಲಿಂಗ ಐತಿ, ಸೂಕ್ಷ್ಮೊಳಗೈತಿ ಅಂದ್ರೆ ಸೂಕ್ಷ್ಮೊಳಗೆ ಲಿಂಗ ಐತಿ. ಅಂದ್ರೆ ಪ್ರಾಣ ಲಿಂಗವು, ಲಿಂಗ ಪ್ರಾಣವು. ಅಂದ್ರ ಇಷ್ಟೆಲ್ಲ ಕಾರಣ ಏನಂತಂದ್ರ ಗುಹೇಶ್ವರ ಲಿಂಗ ಹೆಂಗೈತಿ ಅಂತಂತಂದ್ರ ಕಣ್ಣಿಗೆ ಕಾಣದೆಲ್ಲ ಬಯಲು, ಮನದೊಳಗಿನ ಬಯಲು, ಹೊರಗಣದ ಬಯಲು, ಎಲ್ಲ ಬಯಲು. ಎಕ್ಕ ಕಡೆ ಎತ್ತ ನೋಡಿದ ಅತ್ತತ್ತ ಬಯಲು. ಆ ಬಯಲನೇ ನೀನು ನೋಡು. ಆ ಬಯಲನೇ ನೀನು ಆದಾಗ ಅವಾಗ ನೀನು ಮನುಷ್ಯ ಮನುಷ್ಯ ಅಂತ ಮನುಷ್ಯ ಆಗಕ್ಕೆ ಬರ್ತೈತಿ. ಅದಕ್ಕೆ ಬಲ್ಲವ್ರು ಒಂದು ಮಾತು ಹೇಳ್ತಾರೆ, ಏನಾದರಾಗು ಮೊದಲು ಮನುಷ್ಯನಾಗು. ಮನುಷ್ಯ ಅಂದ್ರೆ ಹೆಂಗಾಗೋದು? ಇದ್ರಂಗ ನೀನು ಎಲ್ಲೆಲ್ಲೇ ಅಲ್ಲೆಲ್ಲೇ ಲಿಂಗನ ಎಲ್ಲಿಗೆ ಹುಡುಕಾಡ್ತಾ ಹೊಂಟಿದಿ, ನನ್ನ ದೇವರು ಎಲ್ಲಿ ಐತೆ ಅಂತ ಎಂದು ಹುಡುಕಾಡ್ಕೆ ಅಂತ ಹೊಂಟಿದಿ, ಆ ದೇವರಿಗೆ ನಿನಗೆ ಭಿನ್ನ. ನಮ್ಮ ಮನೆ ದೇವ್ರಂತ ಮಾಡಿರ್ತು, ಅಡಿ ದೇವ್ರಂತ ಮಾಡಿರ್ತು, ಗುಡಿ ದೇವ್ರಂತ ಮಾಡಿರ್ತು, ಯಾವ ದೇವರಿಗೆ ಆರೈಕೆ ಹೊತ್ತಿರ್ತು. ಅದನ್ನ ನಿಜದ ಅರ್ಥ ತಿಳಿಕಪ್ಪ ಅಂತಂದ್ರ ಆ ದೇವರು ನನಗಿಂತ ಭಿನ್ನವಾಗಿ ಅಂತ ಕಂಡದ್ದಾದ್ರ ಅವ್ರಿಗೆ ಮನುಷ್ಯತ್ವ ಅನ್ನಂಗಿಲ್ಲ. ಅದು ಜ್ಞಾನಿಗಳ ಲಕ್ಷಣ ಅಲ್ಲ, ಅದು ಶರಣರ ಲಕ್ಷಣ ಅಲ್ಲ. ಎಡಕೈತೆ, ಬಲಕೈತೆ, ಮುಂದೈತೆ, ಹಿಂದೈತೆ, ಸ್ಥೂಲದೊಳಗೈತೆ, ಸೂಕ್ಷ್ಮದೊಳಗೈತೆ, ಮತ್ತೆ ಎಲ್ಲ ಜಗತ್ತಿನೆಲ್ಲ ತುಂಬೈತೆ. ಅದು ನನಗಿಂತ ಭಿನ್ನ ಐತೆ ಅಂತ ಹುಡುಕಾಡ್ತೀವಿ, ಅದೇ ಥರ ನಮಗೆ ಕಷ್ಟ ತಪ್ಪಿದ್ದಲ್ಲ. ಒಳಗ ಹೊರಗ ಒಂದಾಗಿ ತನ್ನನ್ನು ತಾನು ಅರಿತ ಮೇಲೆ ಅದೇ ಬಯಲು ತಾನೇ ಅದನ್ನ ಹೊರಗೆ ಅವರು ನಮಗೆ ತಿಳಿಯಲಿ ಅಂತ ಹೇಳಿ ಸೂಕ್ಷ್ಮ ಕೊಟ್ಟೋಗ್ಯಾರ ಅವರು. ಶರಣರು ಯಾರಾಗಲಿ ಒಟ್ಟ ತಾವು ಕಂಡು ಉಂಡದ್ದ ನಮಗೆಲ್ಲ ಇಟ್ಟೋಗ್ಯಾರ, ಅದನ್ನ ನಾವು ತಿಳ್ಕೊಬೇಕಾಗೈತಿ ಈಗ.
ಮನುಷ್ಯನಾದ ಮೇಲೆ ಸರಳವಾಗಿ ಜೀವನ ಮಾಡಕ್ ಬರ್ತೈತಂತೆ. ವಿಶೇಷವಾಗಿ ಇಷ್ಟೆಲ್ಲ ತಿಳಿದ ಮೇಲೆ ಬೈಲೊಳಗೆ ಬೈಲು ಕೂಡಿದ ಮೇಲೆ ಅವಾಗ ಗುರುದರ್ಶನ ಆತನಂತೆ. ಅಲ್ಲಿ ತನಕ ಗುರುದರ್ಶನ ಆಗಲ್ಲ. ಏನ್ ಮಾಡಕ್ಕಂಬುದು ಗೊತ್ತಾಗ್ತೈತೆ ಅವಾಗ. ಅದನ್ನೆಲ್ಲ ಮರೆತು ಗುರು ಹುಡುಕಾಡಕ್ಕೆ ಹೋಗ್ಬಿಡ್ತು. ಮಠದೊಳಗೆ ಗುರು ಜನ ಆತ್ಮ ಕೂಡ ದೀಕ್ಷೆ ತಗೊಂಡ್ಬಿಟ್ರೆ ನಮಗೆ ಮೋಕ್ಷ ಆತೈತೆ ಅಂತ. ಅದೇನಾಗ್ತೈತಿ ಮೋಕ್ಷ? ತನ್ನ ತಾನು ಅರೇ ತನ್ನ ಗುರು ಹೆಂಗೆ ಸಿಗ್ತಾನೆ? ಸಾಧ್ಯನೇ ಇಲ್ಲ. ಇಷ್ಟೆಲ್ಲ ತಿಳಿದ ಮೇಲೆ ನಾನು ಬಂದದ್ದು, ನಾನು ಓದದ್ದು, ನಡುವೆ ಮಧ್ಯಂತರ ಇರ್ತಕ್ಕಂಥ ಶರೀರ ಕಣ್ಣಿಗೆ ಕಾಣ್ತಿರ್ತ ಅದು ಸ್ಥಿರವಾಗಿರಲ್ಲ. ಅದು ಪ್ರಕೃತಿಯ ನಿಯಮ, ಬದಲಾವಣೆಯ ಪ್ರಕೃತಿ ನಿಯಮ. ಹುಟ್ಟಿದಾಗ ಒಂದು ರೀತಿ ಬೇರೆ, ಮಧ್ಯದಲ್ಲಿ ಒಂದು ರೀತಿ ಬೇರೆ, ಅಂತ್ಯದಲ್ಲಿ ಒಂದು ರೀತಿ ಬೇರೆ. ಭಿನ್ನವಾಗಿರ್ತಕ್ಕಂಥ ಶರೀರ ಭಿನ್ನವಾಗಿಯೇ ಹೋಗತಕ್ಕಂಥದ್ದು. ಅದು ಬಯಲೊಳಗೆ ಕೂಡಿದ್ದೆ ಅದೇ ಗುಹೇಶ್ವರ ಲಿಂಗ. ಅದರಂತೆ ನಾವು ಬುದ್ಧಿ ತಿಳಿದ ಇದ್ರಂಗ ಬದುಕಿದ್ದಾದ್ರಪ್ಪ ಅಂತಂದ್ರೆ ಅವಾಗ ಗುರು ದರ್ಶನ ಆತೈತೆ ಅಂತ ಗುರು ಹೇಳ್ಕೊಡ್ತಾನಂತ. ಅವಾಗ ಮೂರು ಲಿಂಗನ್ನ ಪೂಜೆ ಮಾಡ್ಬೇಕು ನಾವು. ತ್ರಿವಿಧ ಲಿಂಗ. ಆ ಲಿಂಗ ಪೂಜೆ ಮಾಡೋದು ಹೆಂಗ? ಅದಕ್ಕೆ ಹೇಳಿದ್ರ ಅವರು ಶರಣರು, ಲಿಂಗ ಪೂಜೆಯ ಮಾಡಲಿಲ್ಲಲ್ಲ ಮಂಗ, ಅದಕ್ಕೆ ನಿನಗೆ ಒಲಿಲಿಲ್ಲ ಕೂಡಲ ಸಂಘ. ಗೊತ್ತಾತಿ ಬೈಲೊಳಗೆ ಬೈಲು, ಆ ಬೈಲನೇ ನಾನು, ನಾನೆಂಬುದು ಮನುಷ್ಯ ಎಂಬುದು ಗೊತ್ತಾತಿ. ಅಂದ್ರೆ ಇಲ್ಲಿ ಬದುಕಿದ ಅಂತ ಹಿಡಿದು ಅಂತ್ಯವರೆಗೆ ಗುರುವಿನ ಕೆಲಸ ನಡಿಬೇಕಲ್ಲ, ಲಿಂಗ ಪೂಜೆ ಮಾಡ್ಬೇಕಲ್ಲ. ಲಿಂಗ ಪೂಜೆ ಮಾಡದಂತ ತ್ರಿವಿಧ ಲಿಂಗಗಳು: ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ. ರಗಡ್ ಸಲ ಎಲ್ಲ ಜನರು ನಾವೆಲ್ಲ ಕೂತು ನಿಜವನ್ನು ಅರಿಯದೆ ಮಾಡಬೇಕು ಅಂದ್ರ ಪಾಂಟುಣಿಗೆ ಅತ್ಯಂತ ಅತ್ಯಂತ ಹೋಗ್ಬೇಕು, ಮೇಕ್ ಹೋಗ್ಬೇಕು. ಎಲ್ಲರೂ ಲಿಂಗ ಪೂಜೆ ಮಾಡ್ತು, ಆ ಲಿಂಗದ ಅನುಭವ ನಮಗೆ ಆಗಿಲ್ಲ. ಇಷ್ಟಲಿಂಗ ಪೂಜೆ ಅಂತ. ಇಷ್ಟಲಿಂಗ ಅಂತಂದ್ರೆ ಯಾವುದು? ನಮ್ಮ ಶರೀರ. ಯಾಕಂದ್ರೆ ನಾವು ಬಯಲೊಳಗ, ನಾವು ಬಯಲು, ಶರೀರ ನಾನಲ್ಲ. ಎಲ್ಲದಕ್ಕಿಂತ ಜಾಸ್ತಿಯಾಗಿ ಇಷ್ಟಪಡೋದು ನನ್ನ ಶರೀರ, ನಾನು ಇಷ್ಟಪಡ್ತೀನಿ. ಪ್ರತಿಯೊಬ್ಬರದು ಇಟ್ಕೊಂಡು ಆ ಇಷ್ಟಲಿಂಗನ ಪೂಜೆ ಮಾಡ್ಬೇಕತ್ತಪ್ಪ ಅಂದ್ರೆ ಆ ಲಿಂಗನ ಎಲ್ಲಿ ಕೂಡಿಸ್ಬೇಕು? ಆ ಇಷ್ಟಲಿಂಗನ ಎಲ್ಲಿಟ್ಟು ನಾವು ಪೂಜೆ ಮಾಡಬೇಕು? ಅದಕ್ಕೆಲ್ಲ ಅದ್ರ ಸ್ಥಳ ಗೊತ್ತಿಲ್ಲ ಅಂತ ನಾವು ತಿಳ್ಕೊಂಬಿಟ್ಟು ಎಡಗೈ ಹಿಡ್ಕೊಂಡ್ ಲಿಂಗ ಪೂಜೆ ಮಾಡಿಬಿಟ್ರೆ ನಮಗೆ ಮುಕ್ತಿ ಸಿಕ್ಬಿಡುತ್ತಂತ. ಅದೇಂಗೆ ಸಾಧ್ಯ?
ಇಷ್ಟಲಿಂಗ ಎಂಬುದೇ ಶರೀರ, ಅದನ್ನು ಪೂಜೆ ಮಾಡಬೇಕು. ಪ್ರಾಣಲಿಂಗ ಎಂಬುದೇ ವಾಯುವು, ಅದನ್ನು ಪೂಜೆ ಮಾಡಬೇಕು. ಭಾವಲಿಂಗ ಎಂಬುದೇ ಭಾವ ಬರೆಯೋದಾಗಬೇಕು. ಇಷ್ಟ, ಪ್ರಾಣ, ಭಾವ ಇವನ್ನ ಪೂಜೆ ಮಾಡ್ಬೇಕು. ಮೂರು ಪೂಜೆ ಮಾಡೋ ಹೊತ್ನ್ಯಾಗ ಮೂರಕ್ಕ ಎಡೆ ಮಾಡ್ಬೇಕು, ವಿಶೇಷ ಪ್ರಸಾದ ನೀಡಬೇಕು. ಇಷ್ಟಲಿಂಗಕ್ಕ ಕೊಡ್ತಕ್ಕಂಥ ಪ್ರಸಾದನ ಬೇರೆ, ಪ್ರಾಣಲಿಂಗಕ್ಕೆ ಕೊಡ್ತಕ್ಕಂಥ ಪ್ರಸಾದನ ಬೇರೆ, ಭಾವಲಿಂಗಕ್ಕೆ ಕೊಡ್ತಕ್ಕಂಥ ಪ್ರಸಾದನ ಬೇರೆ. ಇವು ನಮ್ಮ ಜೀವನದೊಳಗ ನಮ್ಮ ಗುರಿಯನ್ನು ಮುಟ್ಟಕ್ಕಂಥ ದಾರಿಗಳು. ಆ ಮೂರು ಲಿಂಗಗಳಿಗೆ ಎಡೆ ಭಿನ್ನ ಭಿನ್ನ ಬೇರೆ ಬೇರೆ. ಮತ್ತೆ ಎಲ್ಲಿ ಹೋಗಿ ಖರ್ಚು ಮಾಡೋದು ಬೇಕಾಗಿಲ್ಲ, ತನ್ನೊಳಗದೇವ ಮೂರು ಲಿಂಗ ಎಡೆ ಪ್ರಸಾದ ಮಾಡ್ತಕ್ಕಂಥವು. ತ್ಯಾಗ ಅಂಗದಲ್ಲಿ ಇಷ್ಟಲಿಂಗ, ಆ ಲಿಂಗನ ಕುಂದ್ರಿಸೋ ಜಾಗ ಹೇಳ್ತಾರೆ ಶರಣರು. ತ್ಯಾಗ ಅಂಗದಲ್ಲಿ ಇಷ್ಟಲಿಂಗವನ್ನು ಇರಿಸಿ ಇಷ್ಟಲಿಂಗಕ್ಕೆ ರೂಪನ ಅರ್ಪಿಸಿದಲ್ಲಿ ಅವಾಗ ಶುದ್ಧ ಪ್ರಸಾದವೆನಿಸಿತ್ತು. ನೋಡಿ, ಇಷ್ಟಲಿಂಗ ಪೂಜೆ ಮಾಡ್ಬೇಕಾತಪ್ಪ ಅಂದ್ರ ಇದಕ್ಕನ್ನ ರೂಪನ ಅರ್ಪಣೆ ಮಾಡಬೇಕು. ರೂಪಕ ಮರಳಾಗಿ ಮೂರು ಜಗತ್ತೆಲ್ಲ ಮೂರು ಲೋಕನ ಲಯವಾಗಿ ಹೋಗೈತಿ. ರೂಪನ ಅರ್ಪಿಸಿದಲ್ಲಿ ಶುದ್ಧ ಪ್ರಸಾದವೆನಿಸಿತ್ತಂತೆ. ಆ ರೂಪಕ ಎಷ್ಟೆಷ್ಟೋ ರಾವಣ ಆಗಿರ್ಬೋದು, ಸೀತೆ ಆಗಿರ್ಬೋದು, ಇನ್ನ ಬೇರೆ ಏನ ಯಾರ ಆಗಿರ್ಬೋದು, ರೂಪಕ್ಕೆ ಮರಳಾಗಿ ಮರಳಾಗಿ ಅಷ್ಟು ಜೀವನ ಕಳ್ಕೊಂಡಾರ. ಅದರಂತೆ ರೂಪನ ಅರ್ಪಣೆ ಮಾಡಿದಲ್ಲಿ ಅದೊಂದು ಲಿಂಗ ದಾರಿ ಬಿಡಿತಂತೆ. ಅವಾಗ ಮತ್ತೆ ಮುಂದೆ ಬರ್ತಕ್ಕಂಥದ್ದು ಎರಡನೇದು ಪ್ರಾಣಲಿಂಗ. ಪ್ರಾಣಲಿಂಗಕ್ಕೆ ರುಚಿಯನ್ನು ಅರ್ಪಣೆ ಮಾಡಬೇಕು. ಅಂದ್ರ ನಾವೇನು ಊಟ ಮಾಡ್ತೀವೋ ಆ ಶರೀರಕ್ಕೆ ತಕ್ಕಂಗ, ಶರೀರಕ್ಕೆ ಏನು ಬೇಕು ಅದನ್ನಷ್ಟ ಊಟ ಮಾಡಬೇಕು. ಶರೀರಕ್ಕೆ ವಲ್ಲವಾದ್ದು ಊಟನ ಮಾಡಬಾರದು. ನಾವೇನು ತಗೋಬೇಕು ಅದನ್ನ ತಗೋಬೇಕು, ಏನು ತಗೋಬಾರ್ದು ಅದನ್ನ ತಗೋಬಾರ್ದು. ಇದಕ್ಕ ರುಚಿಯನ್ನು ಅರ್ಪಣೆ ಮಾಡ್ಬೇಕಂತೆ. ಬಾಯಿ ರುಚಿ ಅಲ್ಲ, ದೇಹದ ಅಂಗಕ್ಕೆ ಏನು ಬೇಕೈತೆ ಅದನ್ನ ಊಟ ಮಾಡಬೇಕು. ಅದು ಪ್ರಾಣಲಿಂಗ ಪೂಜೆ. ಅದು ನಾವು ಏನಾರು ಹೆಚ್ಚು ಕಡಿಮೆ ಊಟ ಮಾಡಿದ್ಮೇಲೆ ವಾಯು ಸ್ವಲ್ಪ ಸ್ಪೀಡ್ ಆಗ್ತೈತೆ, ಸ್ಪೀಡ್ ಬರ್ತೈತೆ. ಆಯಾಸ ಬಂದ್ರೆ ದೌಡ್ ದೌಡ್ ಆಯಕ ಆಗ್ತೈತೆ ಅದು ಉಸಿರು.
ಮಿತವಾಗಿ ಹಿತವಾಗಿ ಊಟ ಮಾಡಿದ್ದಾದ್ನಪ್ಪ ಅಂತಂದ್ರ ಅದು ಎಷ್ಟು ಆಡಿಸ್ಬೇಕು ಅಷ್ಟ ಉಸಿರು ಆಡಿಸ್ತೈತಿ ಗಮನ. ಮತ್ತೆ ಅದನ್ನ ಆ ಉಸಿರನ್ನೇ ನೆನಪು ಮಾಡ್ಕೊಂತ ನಾವು ಧ್ಯಾನಕ್ಕೆ ಕುಂತ್ಬೇಕಾತಪ್ಪ ಅಂದ್ರ ಉಸಿರಿನ ಕಡೆಗೇನೆ ಗಮನ ಇರಬೇಕು. ಹೇಳ್ತಾರ ಪ್ರಾಣ ವಾಯು ಅದು ಏರ್ತಾ ಏರ್ತಾ ವಿಪಸ್ಸನ ಪಸ್ಸನ ಅಂತ ಹೇಳ್ತಾರೆ. ಶೀತಿ ಅದು ಕೂಡ ನಾವು ಉಸಿರಿನ ಕೂಡ ಮನಸ್ಸಿಗೆ ಕೊಡ್ಬೇಕು, ಅವಾಗ ಮನಸ್ಸು ನಿಂದಿರ್ತೈತಿ. ಆನ ಪಾನ ಸತಿ ಅಂತ. ಆನಂದ್ರ ಶ್ವಾಸ ತಗೊಳೋದು, ಪಾನ ಅಂದ್ರ ಬಿಡೋದು, ಸತಿ ಅಂದ್ರೆ ಅದ್ರ ಕೂಡ ಬೇರೆ ಅದು. ಇಷ್ಟಿದ್ರ ಇದು ಪ್ರಾಣಲಿಂಗ ಪೂಜೆ ಇಷ್ಟು ಸರಿತದೆ. ಮತ್ತೆ ಮುಂದೆ ಭಾವಲಿಂಗ ಅಂತ ಬರ್ತೈತಿ ನೋಡಿ. ಭಾವಲಿಂಗಕ್ಕ ಭಾವದ ಕೈ ಮುಟ್ಟಿ ತೃಪ್ತಿಯನ್ನು ಅರ್ಪಿಸಿದಲ್ಲಿ ಪ್ರಸಿದ್ಧ ಪ್ರಸಾದ ಎನಿಸಿತ್ತು. ಎಷ್ಟೋ ರೊಕ್ಕ ಆಸ್ತಿ ಸಿಕ್ಕರನ ತೃಪ್ತಿ ಆತನಂಗಲ್ಲ, ಏನೋ ಸ್ವಲ್ಪ ಬೇಕನ್ನಿಸ್ತೈತಿ. ಏನೋ ಕೇಳಿದ್ರೂ ಏನೋ ಕೊಟ್ರನೋ ಏನೋ ಬೇಡಬೇಕಾದ್ರೂ ಸಾಕನ್ನಂಗಲ್ಲ. ಮಾನವನ ತೃಪ್ತಿ ಆಗೋದು ಎಷ್ಟನ ತೃಪ್ತಿ ಆಗಲ್ಲ, ಅತೃಪ್ತಿ. ಏನು ಎಷ್ಟು ಬೇಡಿದ್ರೆ ಅತೃಪ್ತಿ. ಆದ್ದರಿಂದ ತನಗೆ ಎಷ್ಟು ಬೇಕು ಅಷ್ಟು, ಬದುಕಕ್ಕೆ ಎಷ್ಟು ಬೇಕು ಅಷ್ಟು ಇದ್ದದ್ದಾದ್ರ ಶರಣ ಜೀವನದವರು ಇದ್ರಂಗೆ ಹಿಂಗೆ ನಡೆದ್ರವರು. ತೃಪ್ತಿಯನ್ನರ್ಥದಲ್ಲಿ ಪ್ರಸಿದ್ಧ ಪ್ರಸಾದವೆನಿಸಿತ್ತು. ಶುದ್ಧ ಪ್ರಸಾದ, ಸಿದ್ಧ ಪ್ರಸಾದ, ಪ್ರಸಿದ್ಧ ಪ್ರಸಾದ, ಇವು ಮೂರು ಕಾಯದ ಕೈ ಮುಟ್ಟಿ ರೂಪನ್ನು ಅರ್ಪಿಸೋದು ಮೊದಲನೇ. ಅದು ಅದಕ್ಕಲ್ಲಿ ಅಂತಾರೆ ಅವರು ಬ್ರಹ್ಮರಾಕ್ಷಸ ಅಂತ. ಮೊದಲು ರೂಪ ಬ್ರಹ್ಮರಾಕ್ಷಸ ಐತೆ, ಇಲ್ಲಿ ಎಲ್ಲಿ ಬ್ರಹ್ಮರಾಕ್ಷಸ ಐತೆ, ಬಹಳ ಎಷ್ಟೋ ವರ್ಷದಿಂದ ಕಾಡಕತ್ತೈತೆ ಅಂತ ಹೇಳ್ತಾರೆ. ಯಾವದ ಬ್ರಹ್ಮರಾಕ್ಷಸಿ? ನಮ್ಮ ರೂಪನ್ನೇ, ನಮ್ಮನ್ನ ರೂಪನ್ನೇ ನಾಶ ಮಾಡ್ತಕ್ಕಂಥದ್ದೇ ಬ್ರಹ್ಮರಾಕ್ಷಸಿ ಮೊದಲನೇ ಅದು. ಇದಕ್ಕೆ ನಾವು ತೃಪ್ತಿ ಮಾಡಿದ್ರೆ, ರೂಪನ ಅರ್ಪಣೆ ಮಾಡಿದ್ರೆ ಇದು ದಾರಿ ಬಿಡ್ತೈತಿ. ಪ್ರಾಣಲಿಂಗ ಅದಕ್ಕೆ ರುಚಿಯನ್ನು ಅರ್ಪಣೆ ಮಾಡಿದ್ರೆ ಅದು ಒಳತೈತಿ. ಇವು ಮೂರು ಲಿಂಗಗಳು ನಮ್ಮ ನೇರ ನುಡಿಗೆ ಅಡ್ಡಿರ್ತಾವಂತೀವಿ.
ಇವಕ್ಕ ರೂಪ ಅಂತಕ್ಕಂಥದ್ದು ಒಂದು ಪ್ರಸಾದವನ್ನು ಎಡಿ ಮಾಡಿ, ಪ್ರಾಣಲಿಂಗಕ್ಕೆ ರುಚಿ ಅಂತಕ್ಕಂಥದ್ದೊಂದು ಪ್ರಸಾದವನ್ನು ಎಡಿ ಮಾಡಿ, ಭಾವಲಿಂಗ ಅಂತಕ್ಕಂಥದ್ದು ತೃಪ್ತಿ ಅಂತಕ್ಕಂಥದ್ದೊಂದು ಎಡೆ ಮಾಡಿ, ಎಷ್ಟಾದ್ರೂ ತೃಪ್ತಿ ಹೊಂದಿ ಬಿಡಕ್ ನಾವು ಅಷ್ಟ. ಶರೀರಕ್ಕೆ ಊಟ ಬೇಕಾ, ಊಟ ಆಯ್ತಿ. ಭಗವಂತ ಕೊಟ್ಟಂಗಿದೀವ, ಹಿಂಗೆ ಎದ್ದು ಬಿಡೋದು. ಇದು ಇಷ್ಟೆಲ್ಲ ತಿಳ್ಕೊಬೇಕಾಯ್ತಪ್ಪ ಅಂತಂದ್ರ ಗುರುಮುಖದಿಂದ ತಿಳ್ಕೊಬೇಕಂತ. ಅದು ಹೇಳಿದ್ರು ಅವರು, ಶಿವಪಥವನ್ನು ಅರಿವಡೆ ಗುರುಪಥ ಮೊದಲ ಅಂತ ಹೇಳ್ತಾರೆ. ತೊಡಿಗೆಯ ಮಾಡುವಡೆ ಒಂದೇ ಮೊದಲು, ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು, ಶಿವಪಥವನ್ನು ಅರಿವಡೆ ಗುರುಪಥ ಮೊದಲು, ಕೂಡಲ ಸಂಗನ ಅರಿವಡೆ ಶರಣರ ಸಂಘವೇ ಮೊದಲು. ಈಗ ಶಿವಪಥ ಅರಿಬೇಕಾಯ್ತಪ್ಪ ಅಂದ್ರೆ ಶಿವ ಅಂದ್ರೆ ಲಿಂಗಗಳು, ಲಿಂಗ ಶಿವಲಿಂಗ, ಅದನ್ನ ಅರಿಬೇಕಾಯ್ತಪ್ಪ ಅಂದ್ರೆ ಗುರು ಮೊದಲಂತೆ. ಈಗ ಅದಕ್ಕೆ ಹೇಳಿದ್ರು ಅವರು, ಇಷ್ಟಲಿಂಗನ್ನ, ಪ್ರಾಣಲಿಂಗನ್ನ, ಭಾವಲಿಂಗನ್ನ ಗುರುಮುಖದಿಂದ ತಿಳ್ಕೊಬೇಕಂತ. ಯಾವುದು ಗುರುಮುಖ? ಅವರು ಸರ್ವಜ್ಞ ಕಡೆ ಮಾತು ಹೇಳ್ತಾನೆ, ವಿದ್ಯೆ ಕಲಿತೊಡಿ ಇಲ್ಲ, ಬುದ್ಧಿ ಕಲಿತೊಡಿ ಇಲ್ಲ, ಉದ್ಯೋಗ ಮಾಡಿದೊಡಿಲ್ಲ, ಗುರುಮುಖದಿಂದಲ್ಲದಿಲ್ಲ ಸರ್ವಜ್ಞ ಅಂತ. ನೋಡ್ರಿ, ಬೇಕಾದಂಗೆ ವಿದ್ಯೆ ಕಲ್ತ್ಬಿಟ್ಟಿವಿ, ಆಚರಣೆ ಇಲ್ಲ, ಬುದ್ಧಿ ಸಾಕಾಗಷ್ಟೈತೆ, ಅದು ಏನಂಬುದು ಅರ್ಥ ಮಾಡ್ಕೊಂಡಿಲ್ಲ. ನಾವು ಎಲ್ಲಿದ್ದ ಬಂದೀವಿ, ಎಲ್ಲಿ ಹೋಗ್ಕೊಂಬುದನ್ನು ಗೊತ್ತಿಲ್ಲ. ಉದ್ಯೋಗ ಮಾಡಕತ್ತೀವಿ, ಗಳಿಸ್ಬೇಕು ಗಳಿಸ್ಬೇಕಂತ ಮಾಡಕತ್ತೀವಿ, ಅದು ಏನಂಬುದು ಪ್ರಜ್ಞೆ ಇಲ್ಲ. ಮತ್ತೆ ಇಷ್ಟೆಲ್ಲ ಬೇಡ, ಗುರುಮುಖದಿಂದ ಕಲ್ಕ ಅಂತ ಹೇಳ್ತಾರೆ. ಗುರುಮುಖ ಅಂದ್ರೆ ಏನು? ನಿಜವಾದ ಕ್ರಿಯೆ, ನಿಜವಾದ ಕ್ರಿಯೆ. ಯಾಕಂದ್ರ ನಾವು ಏನ್ ಮಾಡಕತ್ತೀವೋ ಅದ್ರ ಅರಿವು ಇರಬೇಕು, ಇದು ನಂದಲ್ಲ ಅನ್ನೋದು ಗೊತ್ತಿರ್ಬೇಕು. ಕಾಯಕ ಮಾಡ್ಬೇಕು, ಕಾಯಕದೊಳಗ ತಾನಿರಬಾರ್ದು. ದಾನ ಮಾಡ್ಬೇಕು, ದಾನದೊಳಗ ತಾನಿರಬಾರ್ದು. ಗುರುವಿನ ಬಗ್ಗೆ ನಾವು ವಿಶೇಷವಾಗಿ ತಿಳ್ಕೊಬೇಕಂತ ಆತಪ್ಪ ಅಂದ್ರ, ಉರುವೆ ಕೆಂಡದ ಮೇಲೆ ತೃಣವ ತಂದಿರಿಸಿದಡೆ ಆ ತೃಣವ ಕೆಂಡವ ನುಂಗಿದಂತೆ, ಗುರುಚರಣದ ಮೇಲೆ ತನು ಎಂಬ ತೃಣವ ತಂದಿರಿಸಿದಡೆ ಆತನ ಸರ್ವಾಂಗವೆಲ್ಲ ಲಿಂಗ ಕಾಣ ರಾಮನಾಥಂತ. ಇಷ್ಟನ್ನೆಲ್ಲ ಅಂತೂ ಬಾಯ್ತರದೆಲ್ಲ ಅಂತೂ ಅಂದ್ರೆ ಇದರ ಅರ್ಥ ನಮಗೆ ಆಗಿಲ್ಲ, ಪರಿಪೂರ್ಣ ಆಗಿಲ್ಲ. ಯಾರು ಇದನ್ನ ವಚನವನ್ನು ಅನುಭವ ಮಾಡಿ ಅದು ನಿಜವಾದ ಕ್ರಿಯೆದಾಗ ಬರ್ತಾರೋ ಅವ್ರಿಗೆ ಮಾತ್ರ ಭಾವದಿಂದ ಮುಕ್ತಿ ವಿಶೇಷವಾಗಿ ಬದುಕ್ತಾರೆ.
ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದಡೆ ಆ ತೃಣವ ಕೆಂಡವ ನುಂಗಿದಂತೆ. ಕೆಂಡ ಕೆಂಡ ಕೆಂಡಾಗಿ ಉರುತಿರ್ತೈತಿ ಬೆಂಕಿ. ಅದ್ರಾಗ ಒಂದು ಕಟ್ಟಿಗೆಯನ್ನು ಒಂದು ಕಾರ್ಡ್ ತಂದು ಅದ್ರಾಗ ಹಾಕಿನಪ್ಪ ಅಂತಂದ್ರ ಆ ಕೆಂಡನ್ನ ಆ ಕಟ್ಟಿಗೆನ ನುಂಗಿ ಬಿಡ್ತೈತಿ, ಅದು ತನ್ನಂತೆ ಮಾಡ್ಕೊಂಡ್ಬಿಡುತ್ತಂತೆ. ಅದರಂತೆ ಇದು ಹೋಲಿಕೆ. ಅದರಂತೆ ತನು ಎಂಬ ತೃಣವ ಗುರುವಿನ ಚರಣದ ಮೇಲೆ ತಂದಿರಿಸಿದಡೆ ಆತನ ಸರ್ವಾಂಗವೆಲ್ಲ ಲಿಂಗ ಕಾರಣ ರಾಮನಾಥಂತ. ಈ ಎರಡು ಮಾತು ಅರ್ಥ ಮಾಡ್ಕೊಂಬಿಟ್ರೆ ಲಿಂಗ ಆಗ್ಬಿಡ್ತಾನಂತ ಮನುಷ್ಯ, ಭಗವಂತ ಆಗ್ಬಿಡ್ತಾನಂತ, ಭಗವಂತ ಸರ್ವಪ್ಪ ಆಗ್ಬಿಡ್ತಾನಂತ. ತನು ಎಂಬ ತೃಣವ, ಈ ಶರೀರ ಅಂತಕ್ಕಂಥ ತೃಣನ್ನ ಗುರುಚರಣದ ಮೇಲೆ ಇಟ್ಟು ಬಿಟ್ರೆ ಸರ್ವಾಂಗವೆಲ್ಲ ಲಿಂಗ ಆಗ್ಬಿಡ್ತೈತಂತೆ. ಅದ್ರಂಗ ಇಷ್ಟು ಹಲವಾರು ಇದ್ದಿದ್ರೆ ಎಲ್ಲಾರು ಅದ್ರಂಗ ಆಗ್ಬಿಡ್ತಿದ್ರು. ಗುರು ಚರಣದ ಮೇಲೆ ಅಂದ್ರೆ ಗುರು ಆಚರಣೆಯ ಮೇಲೆ. ಗುರು ಏನ್ ಹೇಳ್ತಾನೆ? ಕೆಟ್ಟದ್ದನ್ನ ಮಾಡಬೇಡ, ಒಳ್ಳೇದನ್ನೇ ಮಾಡು ಅಂತ. ಪುಣ್ಯ ಮಾಡ್ಲಿಕ್ಕೆ ನೋಡುತ್ತೆ, ಪಾಪ ಮಾಡದಿದ್ದರೆ ಪುಣ್ಯ ದಿಟ. ನೀನ್ ಇನ್ನೊಬ್ರಿಗೆ ಪುಣ್ಯ ಮಾಡಕ್ ಹೋಗ್ಬೇಡ, ನಿನ್ನ ಕೈಲಾಗಲ್ಲ, ಸುಮ್ಮನೆ ಇದ್ದು ಬಿಡು. ಇನ್ನೊಬ್ರಿಗೆ ನೀನು ನೋವು ಕೊಡ್ಬೇಡ, ಇನ್ನೊಬ್ರಿಗೆ ನೀನು ಪಾಪ ಕೆಲಸ ಮಾಡಕ್ ಹೋಗ್ಬೇಡ, ಅದೇ ದೊಡ್ಡ ಪುಣ್ಯ ಅಂತ. ಗುರುವಿನ ಚರಣದ ಮೇಲೆ ತನು ಅಂತಂದ್ರೆ ತನುವಿನ ಮೈ ತುಂಬ ಅರಿವು ಇರ್ಬೇಕು, ಮೈ ತುಂಬ ಕಣ್ಣಿರ್ಬೇಕು, ಎಲ್ಲ ಅಂಗಗಳಲ್ಲಿ ಅರಿವು ಇರ್ಬೇಕು. ಅರಿವು ಹಿಡ್ಕೊಂಡು ವಿಶೇಷವಾಗಿ ಇನ್ನೊಬ್ಬರಿಗೆ ನೋವಾಗಲಾರ್ದಂಗ ನಮ್ಮ ತನುವಿನಿಂದ ಕೆಲಸ ಮಾಡಿದ್ದಾದ್ರೆ ಇದೇ ಗುರುವಿನ ಕೆಲಸ. ಇದರಂತೆ ನಮ್ಮನ್ನು ನಾವರಿತು ಬಲ್ಲವರ ಆಟದಿಂದ, ಶರಣರ ಸಂಘದಿಂದ, ಸತ್ಸಂಗದೊಳಗ ಭಾಗವಹಿಸಿ ನಮ್ಮನ್ನು ನಾವರಿತು ಚೆನ್ನಾಗಿ ಬಾಳಬೇಕೆಂದು ಹೇಳುತ್ತಾ, ಇಲ್ಲಿ ತನ ವಿಶೇಷವಾಗಿ ವೀಕ್ಷಣೆ ಮಾಡ್ತಕ್ಕಂಥ ಸರ್ವರಿಗೂ ಶರಣ ಶರಣಾರ್ಥಂದು ಹೇಳಿ, ಹಾಗೂ ಈ ಕಾರ್ಯಕ್ರಮ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಗಿಸೋಣ. ಎಲ್ಲರಿಗೂ ಶರಣ ಶರಣಾರ್ಥಿ.